ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಈಗ ಆಕ್ಷನ್ ಮೋಡ್ಗೆ ಬಂದಿದ್ದಾರೆ. ಪೊಲೀಸ್ ಠಾಣೆಗೆ ಕಲ್ಲು ತೂರಾಟ ಮಾಡಿದ್ದಂತಹ 8 ಮಂದಿಯನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೈಸೂರಿನ ಉದಯಗಿರಿ ಠಾಣೆಗೆ ಕಲ್ಲು ತೂರಾಟ ಮಾಡಿದ್ದ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಈವರೆಗೆ 8 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಕಲ್ಲು ತೂರಾಟದ ವೇಳೆ ಯಾರ್ಯಾರು ಇದ್ರು, ಅಂದ್ರೆ ಯಾರ್ಯಾರು ಕಲ್ಲು ತೂರಾಟ ಮಾಡ್ತಾ ಇದ್ರು ಅವರ ಗುರುತು ಪತ್ತೆ ಮಾಡುವಂತಹ ಕೆಲಸವನ್ನ ಪೊಲೀಸರು ಮಾಡಿದ್ರು. ಸುಹೇಲ್ ಅಲಿಯಾಸ್ ಸೈಯದ್ ಸುಹೇಲ್, ರಹಿಲ್ ಪಾಷಾ, ಸೈಯದ್ ಸಾದಿಕ್ ಗೌಸಿಯಾ ನಗರ, ಶಾಂತಿನಗರದ ಅಯಾನ್, ಸತ್ಯನಗರದ ಎಜಾಜ್ನನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆಳವಾಗಿ ತನಿಖೆ ಮಾಡೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಯಾಕಂದ್ರೆ ಸುಖ ಸುಮ್ಮನೆ ಯಾರೋ ಒಬ್ರು ಕಲ್ಲು ತೂರಾಟ ಮಾಡೋದಕ್ಕೆ ಅಂತ ಬರೋದಿಲ್ಲ. ಈ ರೀತಿಯಾಗಿ ಎಲ್ಲರನ್ನ ಒಟ್ಟುಗೂಡಿಸಿದ್ ಯಾರು? ವಾಟ್ಸಪ್ ಮೂಲಕ ಏನಾದರೂ ಕರೆಸಿದ್ರ, ಗ್ರೂಪ್ಗಳನ್ನ ಏನಾದರೂ ಮಾಡ್ಕೊಂಡಿದ್ರ, ಅಥವಾ ಯಾವುದಾದ್ರೂ ಸಂಘಟನೆಗಳು ಇದರ ಹಿಂದೆ ಇದೆಯಾ? ಯಾಕಂದ್ರೆ ಸಾಮಾನ್ಯವಾಗಿ ನೂರಾರು ಜನ ಒಂದು ಕಡೆ ಬಂದು ಸೇರುವಂಥದ್ದು ಇದೆಯಲ್ಲ, ಇದು ಸಾಮಾನ್ಯವಾಗಿ ಹಾಗೆ ಹೀಗೆ ಅಂತ ಆಗುವಂಥದ್ದಲ್ಲ. ಒಂದೋ ಯಾರಾದರೂ ಅವರನ್ನು ಕರೆಸಿರ್ತಾರೆ, ಇಲ್ಲ ಯಾರಾದರೂ ಒಬ್ಬರು ವಾಟ್ಸಪ್ನಲ್ಲಿ ಆ ಮೆಸೇಜ್ಗಳನ್ನು ಹರಿದಾಡಿಸಿ ಎಲ್ಲರನ್ನ ಒಟ್ಟುಗೂಡಿಸುವಂತಹ ಕೆಲಸವನ್ನು ಮಾಡಿರ್ತಾರೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CCTV ಫುಟೇಜ್ಗಳನ್ನು ತಡಕಾಡಿದಂತಹ ಅಧಿಕಾರಿಗಳು ಒಟ್ಟು 8 ಜನರನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿರುವಂತಹ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನುಳಿದವರು ಯಾರಿದ್ದಾರೆ, ಆ ಜಾಗದಲ್ಲಿ ಯಾರ್ಯಾರು ಇದ್ರು, ಕಲ್ಲು ತೂರಾಟವನ್ನ ಮಾಡ್ತಾ ಇದ್ರು, ಅವರನ್ನ ಪತ್ತೆ ಹಚ್ಚೋದಕ್ಕೆ ಅಂತ ಈಗ ತನಿಖೆ ಕೂಡ ಮಾಡ್ತಾ ಇದ್ದಾರೆ. CCTV ಫುಟೇಜ್ಗಳನ್ನ ಆಧರಿಸಿ ಇವರ ಮುಖ ಚೆಹರೆಗಳನ್ನ ಪತ್ತೆ ಹಚ್ಚೋದಕ್ಕೆ ಅಂತ ಒಂದೆಡೆ ಪ್ರಯತ್ನ ನಡೀತಾ ಇದೆ. ಮತ್ತೊಂದೆಡೆ ವಾಟ್ಸಪ್ಗಳಲ್ಲಿ ಈ ಮೆಸೇಜನ್ನು ಹರಿದಾಡಿಸಿದ್ ಯಾರು, ಈ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇರುವಂಥದ್ದು. ಜನರನ್ನ ಮಿಸ್ಲೀಡ್ ಮಾಡಿರುವಂಥದ್ದು ಯಾರು ಅನ್ನುವಂತಹ ಒಂದು ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಒಂದು ಮಾರ್ಪ್ ಮಾಡಿರುವಂತಹ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗುತ್ತೆ. ಆ ಆರೋಪಿಯನ್ನ ಪೊಲೀಸರು ಸುಮೋಟೋ ಕೇಸ್ ಹಾಕಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಂತಹ ಪೊಲೀಸರು ಠಾಣೆಯಲ್ಲಿ ಇರಿಸಿದ್ರು. ಆದರೆ ಅದೇ ಸಂದರ್ಭದಲ್ಲಿ ಬೇಲ್ ಕೊಡ್ತಾರೆ ಆತನಿಗೆ ಬೇಲ್ ಸಿಗತ್ತೆ, ವಾಪಸ್ ಮನೆಗೆ ಹೋಗ್ತಾನೆ ಅನ್ನುವಂತಹ ಒಂದು ಸುದ್ದಿ ಹರಡುತ್ತೆ. ಈ ವಿಚಾರ ಎಲ್ಲರಿಗೂ ಕೂಡ ಗೊತ್ತಾಗಿದ್ದು ಹೇಗೆ, ಈ ವಿಚಾರ ಯಾರು ಹಬ್ಬಿಸಿದ್ದು ಅನ್ನುವಂತಹ ಒಂದು ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆಗೆ ಉತ್ತರವನ್ನು ಹುಡುಕಬೇಕಾಗತ್ತೆ. ಅದೇ ರೀತಿಯಾಗಿ ಯಾರು ಮುಖ್ಯ ಆರೋಪಿಗಳಿದ್ದಾರೆ ಅವರನ್ನ ಅರೆಸ್ಟ್ ಮಾಡುವಂತಹ ಕೆಲಸಕ್ಕೂ ಕೂಡ ಪೊಲೀಸರು ಮುಂದಾಗಬೇಕಾಗತ್ತೆ.
ಅದೇ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ನಿರಂತರವಾಗಿ ಕಣ್ಣಿಡೋದಕ್ಕೆ ಅಂತ ಸೈಬರ್ ಕ್ರೈಮ್ ಪೊಲೀಸರು ಕೂಡ ಮುಂದಾಗಬೇಕಾಗತ್ತೆ. ಯಾಕಂದರೆ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಇಂತಹದ್ದೊಂದು ಫೋಟೋ ವೈರಲ್ ಆಯಿತು, ತಕ್ಷಣವೇ ಅದಕ್ಕೆ ಕಡಿವಾಣ ಹಾಕುವಂತಹ ಕೆಲಸಕ್ಕೆ ಮುಂದಾಗಬೇಕಾಗಿತ್ತು. ಅದೇ ರೀತಿಯಾಗಿ ವಾಟ್ಸಪ್ಗಳಲ್ಲಿ ಈ ರೀತಿಯಾಗಿ ಮಿಸ್ಲೀಡ್ ಮಾಡಿ ಜನರಿಗೆ ಮೆಸೇಜ್ ಹಾಕ್ತಾ ಇರುವಂತಹ ಸಂದರ್ಭದಲ್ಲಾದರೂ ವಾಟ್ಸಪ್ ಮೇಲೆ ನಿಗಾ ಇಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಬೇಕಾಗಿತ್ತು. ಆದರೂ ಎಲ್ಲ ಒಂದೆಡೆ ನಾವು ಈ ಪ್ರಕರಣವನ್ನು ನೋಡಿದಾಗ ಒಂದೆಡೆ ಪೊಲೀಸರು ಕೂಡ ಸೈಬರ್ ಕ್ರೈಮ್ ಅಧಿಕಾರಿಗಳು ಕೂಡ ಒಂದು ರೀತಿಯಾಗಿ ಇಲ್ಲಿ ನಿರ್ಲಕ್ಷ್ಯ ಎದ್ದು ಕಂಡು ಬರುತ್ತೆ. ಮತ್ತೊಂದೆಡೆ ಕೋಮು ದ್ವೇಷವನ್ನು ಇಲ್ಲಿ ಆ ಒಂದು ಮಾರ್ಪ್ ಮಾಡಿರುವಂತಹ ಫೋಟೋದಲ್ಲಿ ಹರಡೋದಕ್ಕೆ ಅಂತಹ ಒಂದು ಪ್ರಯತ್ನ. ಈ ನಡುವೆ ಕಲ್ಲು ತೂರಾಟ ಯಾರು ಮಾಡಿದ್ರು ಅವರದ್ದು ಕೂಡ ತುಂಬ ದೊಡ್ಡ ತಪ್ಪಾಗತ್ತೆ. ಯಾಕಂದರೆ ಕಾನೂನನ್ನು ಕೈಗೆ ಎತ್ಕೊಂಡಿದ್ದಾರೆ. ಹೀಗಾಗಿ ಅವರನ್ನು ಈಗ ವಶಕ್ಕೆ ಪಡೆದುಕೊಂಡಿರುವಂತಹ ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಈ ತನಿಖೆಯ ನಂತರವಷ್ಟೇ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಬೆಳಕಿಗೆ ಬರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 8 ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಆದಂತದ್ದಿರ್ಬೋದು, ಜೊತೆಗೆ ಅದು ಒಂದು ಆತಂಕವನ್ನ ಸೃಷ್ಟಿ ಮಾಡಿದಂತಹ ಒಂದು ಘಟನೆ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕಲ್ಲು ತೂರಿದಂತವ್ರನ್ನ ಪತ್ತೆ ಹಚ್ಚಲಿಕ್ಕೆ ಸುತ್ತಮುತ್ತ ಇದ್ದಂತಹ, ಅಂದ್ರೆ ಅಂಗಡಿ ಮುಂಗಟ್ಟುಗಳ ಬಳಿ ಇದ್ದಂತಹ ಸಿಸಿ ಕ್ಯಾಮೆರಾಗಳಿದ್ದು ಇವೆಲ್ಲವನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಂತಹ ಪೊಲೀಸರು ಆ ಒಂದು ದೃಶ್ಯಗಳ ಆಧಾರದ ಮೇಲೆ ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಮುಂದಾಗಿದ್ರು. ಆ ಒಂದು ಕಾರ್ಯಾಚರಣೆಯಲ್ಲಿ ಈಗ 8 ಜನರನ್ನ ಬಂಧಿಸುವಂತಹ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಈ 8 ಜನರ ಜೊತೆಗೆ ಮತ್ತಷ್ಟು ಜನರ ಒಂದು ದೃಶ್ಯಾವಳಿಗಳನ್ನ ಏನು ಕವರ್ ಮಾಡಿರ್ತಕ್ಕಂಥ ಪೊಲೀಸರು ಏನಿದ್ದಾರೆ ಅವರ ಪತ್ತೆ ಹಚ್ಚಿಗೂ ಕೂಡ ತಮ್ಮ ಕಾರ್ಯಾಚರಣೆಯನ್ನು ಮುಂದುವರಿಸಿರ್ತಕ್ಕಂಥದ್ದು. ಆ 8 ಜನರನ್ನ ಬಂಧಿಸಿರ್ತಕ್ಕಂಥ ಆರೋಪಿಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಸುಹೇಲ್ ಅಲಿಯಾಸ್ ಸೈಯದ್ ಸುಹೇಲ್ ಅಂತ ಅನ್ನೋ ಒಬ್ಬ ವ್ಯಕ್ತಿ ಶಾಂತಿನಗರದ ಆತ ಇರ್ತಕ್ಕಂಥದ್ದು, ಜೊತೆಗೆ ರಹೀಲ್ ಪಾಷಾ ಅಂತಕ್ಕಂಥವ್ರು ಶಾಂತಿನಗರದ, ಜೊತೆಗೆ ಸೈಯದ್ ಸಾದಿಕ್ ಅಂತ ಇರ್ತಕ್ಕಂಥವ್ರು ಗೌಸಿಯಾ ನಗರ, ಜೊತೆಗೆ ಶಾಂತಿನಗರದ ಅಯಾನ್, ಜೊತೆಗೆ ಸತ್ಯನಗರ ಏಜಾಜ್ ಬಿನ್ ಅಬ್ದುಲ್ ಅಂತಕ್ಕಂಥವ್ರು, ಜೊತೆಗೆ ಸಾದಿಕ್ ಪಾಷಾ ಅಂತಕ್ಕಂಥವ್ರು ರಾಜೀವ್ ನಗರದವರು, ಜೊತೆಗೆ ಅರ್ಬಾಜ್ ಶರೀಫ್ ಅಂತ ಏನಿದ್ದಾರೆ ರಾಜೀವ್ ನಗರದ ಹುಡುಗ ಆಗಿರ್ತಕ್ಕಂಥ, ಜೊತೆಗೆ ಶೋಯಬ್ ಪಾಷಾ ಏನಿದ್ದಾರೆ ಗೌಸಿಯಾ ನಗರದವರು. ಈ 8 ಜನ ಮುಸ್ಲಿಂ ಯುವಕರೇ ಆಗಿರ್ತಕ್ಕಂಥದ್ದು. ಈ 8 ಜನರನ್ನ ಈಗ ಬಂಧಿಸಿರ್ತಕ್ಕಂಥ ಪೊಲೀಸರು ಅವರಿಂದಲೂ ಕೂಡ ಯಾರ್ಯಾರು ಈಗ ಪರಾರಿಯಾಗಿದ್ದಾರೆ. ಅವರ ಬಗ್ಗೆ ಮಾಹಿತಿ ಕಲೆ ಹಾಕ್ತಕ್ಕಂಥ ಒಂದು ಕೆಲಸವನ್ನ, ಅವರನ್ನ ವಿಚಾರಣೆಗೊಳಪಡಿಸುವಂತ ಕೆಲಸವನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಈಗ ಮತ್ತಷ್ಟು ಜನರ ಒಂದು ಪತ್ತೆಗೆ ತಮ್ಮ ಕಾರ್ಯಾಚರಣೆಯನ್ನ ಮುಂದುವರಿಸಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈ ಒಂದು ಘಟನೆಯಿಂದಾಗಿ ಇಡೀ ಮೈಸೂರು ಬೆಚ್ಚಿ ಬಿದ್ದಿತ್ತು. ಇದೀಗ ಆ ಪೊಲೀಸರ ಮೇಲೆ ಹಲ್ಲೆ ಆಗಿದ್ದಂಥದ್ದು ಒಂದು ರೀತಿ ಜನರನ್ನ ಮತ್ತಷ್ಟು ಆತಂಕಕ್ಕೊಳಪಟ್ಟಿತ್ತು. ಈಗ ಪೊಲೀಸರು ಆ ಆರೋಪಿಗಳನ್ನ, ಅಂದ್ರೆ ಆತಂಕವನ್ನ ಸೃಷ್ಟಿ ಮಾಡಿದಂತಹ ಆರೋಪಿಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳಿಕ್ಕೆ, ಅರೆಸ್ಟ್ ಮಾಡ್ಲಿಕ್ಕೆ ಈಗಾಗಲೇ ಸಾಕಷ್ಟು ಬಲೆಯನ್ನು ಬೀಸಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ 8 ಜನರನ್ನು ಏನು ಬಂಧಿಸಲಾಗಿದೆ, ಅವರ ಪೂರ್ವಪರ ಅವರ ಎಲ್ಲ ಮಾಹಿತಿಗಳನ್ನು ಪಡೀತಾ ಇರತಕ್ಕಂಥ ಪೊಲೀಸರು ಮತ್ತಷ್ಟು ಆರೋಪಿಗಳಿಗಾಗಿ ತಮ್ಮ ಶೋಧ ಕಾರ್ಯವನ್ನು ಮುಂದುವರಿಸಿರ್ತಕ್ಕಂಥದ್ದು.
ಓಕೆ,
ಸಂತೋಷ್.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ.